ಆರಾಮಾಗಿದೆ ನನ್ನ ಬಿಸ್ನೆಸ್ ಈಗ ಆರಾಮಾಗಿ ನಡೀತಾ ಇದೆ. ಇಲ್ಲಿ ಬಂದವ್ರಿಗೆಲ್ಲ ಹೇಳ್ತಾ ಇದ್ದೀನಿ, ಚೆನ್ನಾಗಿ ಚೆನ್ನಾಗಿದೆ, ಇಲ್ಲೆಲ್ಲ ಬರಲಿ ಅಂತ ಹೇಳ್ತಾ ಇದ್ದೀನಿ.
ತಾಯಿಯವರು ಹರಕೆ ಹೊತ್ಕೊಂಡಿದ್ರು ಇದೇ ದೇವಸ್ಥಾನದಲ್ಲಿ ಮದುವೆ ಮಾಡ್ಬೇಕಂತ. ಸೊ ಮದುವೆ ಆದಾಗಿಂದ ನಮಗೇನು ತೊಂದರೆ ಇಲ್ಲ.
ಮನೆ ಕಡೆ ಸ್ವಲ್ಪ ತೊಂದರೆ ಇತ್ತು, ಅದೆಲ್ಲ ಪರಿಹಾರ ಆಗಿದೆ. ಮತ್ತು ಇಲ್ಲಿ ನಾನು ವ್ಯವಹಾರದ ಬಗ್ಗೆನೂ ಅಷ್ಟೇ, ಬಿಸ್ನೆಸ್ ಬಗ್ಗೆನೂ ಅಷ್ಟೇ, ಎಲ್ಲ ಪರಿಹಾರ ಆಗ್ತಾ ಆಗ್ತಾ ಇದೆ.
ನಾವು ನೋಡುತ್ತಿರುವಂತಹ ದೇವಾಲಯ ದೇವಿ ದೇವಾಲಯವು ಇದು ದೊಡ್ಡಕೆರೆಯ ಸಮೀಪ ಇದೆ. ಹೊಸಕೋಟೆ ತಾಲೂಕು ಹುಪ್ಪಾರಹಳ್ಳಿ ಗ್ರಾಮದಲ್ಲಿರುವಂತಹ ದೊಡ್ಡಕೆರೆ ಸಮೀಪ ದೇವಿ ದೇವಾಲಯವಿದೆ. ಈ ದೇವಾಲಯದ ವಿಶೇಷವೇನು ಅಂದರೆ ಪ್ರತಿ ಅಮಾವಾಸ್ಯೆಗೆ ಇಲ್ಲಿ ಪ್ರತ್ಯಂಗಿರಾದೇವಿ ಹೋಮ ನಡೆಯುತ್ತೆ. ಮತ್ತು ಇಲ್ಲಿ ಯಾವುದೇ ರೀತಿಯಾದಂತಹ ಅಪಘಾತಗಳಾಗಿರುವವರು, ಸಂತಾನ ಭಾಗ್ಯ ತೊಂದರೆ ಇರುವವರು, ಇತರೆ ಯಾವುದೇ ದೋಷಗಳಿದ್ದರೂ ಅವರೊಂದು ಪೂರ್ಣ ಫಲ ಅಂತ. ಅಂದರೆ ಪೂರ್ಣ ಫಲ ಅಂದರೆ ಏನು ಅಂದರೆ ನಾವು ಕಲ್ಪವೃಕ್ಷ ಅಂತ ಕರಿತೀವಿ ತೆಂಗಿನ ಮರಕ್ಕೆ. ಆ ಕಲ್ಪವೃಕ್ಷವು ಏನಿದೆಯೋ ಆ ಕಲ್ಪವೃಕ್ಷದಿಂದ ತಂದಂತಹ ಒಂದು ಪೂರ್ಣ ಫಲ, ಯಾವುದೇ ರೀತಿಯ ಕಾಯನ್ನು ನೆಲದ ಮೇಲೆ ಬೀಳದೆ ಒಂದು ಚೀಲದಲ್ಲಿ ತುಂಬಿ ಆ ಕಾಯನ್ನು ತಂದು ದೇವರಿಗೆ ಇಲ್ಲಿ ಇಪ್ಪತ್ತೊಂದು ಪ್ರದಕ್ಷಿಣೆ, ಅಂದರೆ ದೇವಾಲಯಕ್ಕೆ ಇಪ್ಪತ್ತೊಂದು ಪ್ರದಕ್ಷಿಣೆ ಮಾಡಿ ಅದನ್ನು ಒಂದು ವಸ್ತ್ರದಲ್ಲಿ ಕುಪ್ಪಸ, ಬ್ಲೌಸ್ ಪೀಸ್ ಅಂತ ಕರಿತೀವಿ, ಆ ಕುಪ್ಸದಲ್ಲಿಟ್ಟು ಈ ಕಟ್ಟಿದರೆ ಅವರಿಗೆ ಪರಿಹಾರ ಇಪ್ಪತ್ತೊಂದು ದಿನ ಆಗಿರ್ಬೋದು, ನಲವತ್ತೆಂಟು ದಿನಕ್ಕಾಗಿರ್ಬೋದು, ಅವರಿಗೆ ಖಂಡಿತ ಪರಿಹಾರ ಸಿಗುತ್ತೆ. ಯಾಕಂದ್ರೆ ನಂಬಿಕೆಯೇ ದೈವ. ಯಾಕಂದ್ರೆ ನಾವು ಯಾವುದೇ ವಸ್ತು ಆಗಲಿ ಯಾವುದೇ ದೇವರಾಗಲಿ ನಂಬಿಕೆ ಎನ್ನುವುದು ಮುಖ್ಯ. ಅದೇ ರೀತಿಯಾಗಿ ಸಂತಾನ ಭಾಗ್ಯವಾಗಿರಬಹುದು. ನೋಡಿ, ಇಲ್ಲಿ ನೋಡ್ತಿದೀವಿ ನಾವು ಬಿಳಿ ಎಕ್ಕದ ಗಿಡ ಏನಿದೆಯೋ ಸಂತಾನ ಭಾಗ್ಯಕ್ಕಾಗಿ ತೊಟ್ಟಿಲನ್ನು ಕಟ್ಟಿದರೆ ಅವರಿಗೆ ಕೆಲವು ತೊಂಬತ್ತು ದಿನ ಆಗಿರಬಹುದು, ನಲವತ್ತೆಂಟು ದಿನದೊಳಗೆ ಖಂಡಿತ ಅವರಿಗೆ ಪರಿಹಾರ ಸಿಗತ್ತೆ ವೀಕ್ಷಕರೇ. ಹುಣ್ಣಿಮೆ ನಾವ್ ಯಾಕಂದ್ರೆ ಶುಕ್ಲ ಪಕ್ಷ ಮತ್ತು ಕೃಷ್ಣ ಪಕ್ಷ ಅಂತ ಕರಿತೀವಿ. ಶುಕ್ಲ ಪಕ್ಷದಲ್ಲಿ ಚಂದ್ರನು ವೃದ್ಧಿ ಆಗ್ತಾ ಬರ್ತಾನೆ. ಆ ವೃದ್ಧಿ ಚಂದ್ರನಲ್ಲಿ ಇಲ್ಲಿ ವಿಶೇಷವಾದಂತಹ ಲಕ್ಷ್ಮೀ ಕುಬೇರ ಹೋಮ ಕೂಡ ಮಾಡಲಾಗುತ್ತೆ. ಮತ್ತು ಕ್ಷೀಣಚಂದ್ರ ಅಂದ್ರೆ ಅಮಾವಾಸ್ಯೆ ಅಂತ ಕರಿತೀವಿ, ಹದಿನೈದು ದಿನಗಳ ಕಾಲಕ್ಕೆ ಅಮಾವಾಸ್ಯೆಯಲ್ಲಿ ಪ್ರತ್ಯಂಗರಾದಿ ಹೋಮಗಳು ನಡೆಯುತ್ತೆ. ಮತ್ತು ಪ್ರತಿ ಮಂಗಳವಾರ ಶುಕ್ರವಾರ ಈ ದೇವಾಲಯದಲ್ಲಿ ವಿಶೇಷವಾದಂತಹ ಪೂಜೆ ಹೋಮ ಕಾರ್ಯಕ್ರಮಗಳು ನಡೀತಾ ಇರುತ್ತೆ. ಯಾರ್ಯಾರೆಲ್ಲ ವೀಕ್ಷಕರು ನೋಡ್ತಿದಾರೋ ಅವರಿಗೆಲ್ಲರಿಗೂ ಸಹ ಈ ದೇವಿಯ ಫಲ ಸಿಕ್ಕಲಿ ಅಂತ ಹೇಳಿ ಇದನ್ನ ಮಾಡ್ತಿದೀವಿ. ಮತ್ತು ಇನ್ನು ವಿಶೇಷವಾಗಿ ದಾಟು ತೆಗೆಯುವಿಕೆ ಅಂತ ನಾವು ಅಲ್ಲೆಲ್ಲ ಅಪಘಾತ ಆಗಿರ್ಬೋದು, ಗಾಡಿಗಳೆಲ್ಲ ಹೋಗ್ತಾ ಇರ್ತೀವಿ, ಪ್ರತಿಯೊಬ್ಬರು ನಲವತ್ತರಲ್ಲಿ ಹೋಗ್ಲಿಕ್ಕಾಗಲ್ಲ, ಎಂಬತ್ತು ಅರವತ್ತರಲ್ಲಿ ಹೋಗ್ಬೇಕಾಗುತ್ತೆ. ಹೊಸ ರೋಡ್ ಕಾಣಿಸಿದಾಗ ಅವ್ರಿಗೇನಾದರೂ ಸಣ್ಣ ಪುಟ್ಟ ಅಪಘಾತ ಆಗುವುದಾಗಲಿ, ರಸ್ತೆಯಲ್ಲಿ ಬಿದ್ದಾಗಲಿ, ಮೂರು ದಾರಿ ಅಂತ ಕರಿತೀವಿ, ಅಲ್ಲೇನಾದರೂ ಬಿದ್ದಾಗ ಕೆಲವ್ರು ಏನು ಮಾಡ್ತೀವಿ ನಾವು ದಾಟು ತೆಗೆಯೋದು ಅಂತ ಕರಿತೀವಿ. ಅದನ್ನೆಲ್ಲ ಈ ದೇವಾಲಯದಲ್ಲಿ ವಿಶೇಷವಾಗಿ ನಡೆಸಲಾಗುತ್ತೆ. ಮೂರು ಥರದ ದಾಟುಗಳನ್ನು ಈ ದೇವಾಲಯದಲ್ಲಿ ತೆಗಿತೀವಿ. ನಿಮ್ಗೇನಂದ್ರೆ ಹೊರಗಡೆ ಏನಾಗುತ್ತೆ ಅಂದರೆ ರಸ್ತೆಗಳಲ್ಲಿ ದಾಟುಗಳನ್ನು ಮಾಡಿದಾಗ ಅದು ಇನ್ನೊಬ್ ಇನ್ನೊಬ್ಬರಿಗೆ ಅನ್ವಯಿಸುತ್ತೆ. ನಾವು ನೋಡ್ತಾ ಇರ್ತೀವಿ ರಸ್ತೆಗಳಲ್ಲಿ ನಿಂಬೆಹಣ್ಣು ಹಾಕೋದು, ಮೊಟ್ಟೆ ಹಾಕೋದು, ತೆಂಗಿನಕಾಯಿ ಹಾಕೋದೆಲ್ಲ ಮಾಡ್ತಿರ್ತಾರೆ. ನಾವು ಅವ್ರನ್ನ ಬೈಕೊಂಡು ಹೋಗ್ತೀವಿ, ಹಾಕಿದಾರಲ್ಲ ದಾರಿ ಇಲ್ಲ ಅಂತ ಬೈತಾ ಹೋಗ್ತಿರ್ತೀವಿ.
ಆದರೆ ಆ ಥರದ ಒಂದು ಭಯ ಈ ದೇವಾಲಯದಲ್ಲಿಲ್ಲ. ಏಕೆಂದರೆ ದೇವಾಲಯದ ಹಿಂಭಾಗದಲ್ಲಿ ಗಂಗೆ ಇದ್ದಾಳೆ, ಅಂದರೆ ಈ ಈ ಊರಿನ ದೊಡ್ಡ ಕೆರೆ ನೀರಿದೆ. ಆದ್ದರಿಂದ ನೀವು ಮಾಡಿದ ಯಾವುದೇ ದೋಷಗಳಾಗಿರಬಹುದು, ಯಾವುದೇ ಪಾಪ ಕರ್ಮಗಳಾಗಿರಬಹುದು, ಈ ದೇವಾಲಯದಲ್ಲಿ ಖಂಡಿತವಾಗೂ ನೀರು ಯಾವ ಥರ ಹರಿಯುತ್ತೋ, ಫ್ಲೋ ಅಂತ ಕರಿತೀವಿ, ಆ ರೀತಿಯಾಗಿ ಅವರ ಕಷ್ಟಗಳು ಪರಿಹಾರವಾಗುತ್ತೆ.